ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲೂ ಸಹ ಇವತ್ತು ಅಲ್ಲಿನ ಜನಗಳು ಬಂದು ಇವತ್ತು ಅಬ್ಬರದ ಪ್ರಚಾರ ನಡೆಸಿದ್ರ, ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬಾ ಸಂತೋಷದ ವಿಚಾರ. 10 ವರ್ಷಗಳ ಕಾಲ ಏನ್ ಬಿಜೆಪಿಯವರು ಇವತ್ತು ಜನಸಾಮಾನ್ಯರಿಗೆ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಯಾಮಾರಿಸಿದ್ರು, ಆ ಕೆಲಸ ಇನ್ನ ಮುಂದೆ ನಡೆಯಲ್ಲ. ಜನ ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. 10 ವರ್ಷದ ಕಾಲ ನಾವೇನು 15 ಲಕ್ಷ ರೂಪಾಯಿ ಬಡವರ ಖಾತೆಗೆ ಹಾಕ್ತೀವಿ ಅಂತ ಜನಧನ್ ಖಾತೆ ಎಲ್ಲ ಮಾಡಿಸಿ 2,000 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ತೀವಿ ಯುವಕರಿಗೆ ಅಂತ ಹೇಳ್ಬಿಟ್ಟು ಸುಳ್ಳು ಆಶ್ವಾಸನೆಯನ್ನು ಹೇಳಿ ಜನಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ತಂದು ಕೋಮು ಗಲಭೆಗಳನ್ನು ಮಾಡಿ ಆ ಸರ್ಕಾರ ಇವತ್ತು ಹಿಂದೆ 10 ವರ್ಷದಿಂದ ರಚನೆ ಆಗಿತ್ತು. ಇನ್ನು ಮುಂದೆ ನಿಜವಾಗ್ಲೂ ಇವತ್ತಿನ ವಾತಾವರಣ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ನಾವು ಇವತ್ತು ಸತ್ಯ, ಸೂರ್ಯ ಎಷ್ಟು ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲೂ ಸಹ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ.
ಸರ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನಾದ್ರೂ ಈ ಭಾಗದಲ್ಲಿ ಬಂದ್ರೆ ಈಗ ಈ ಬಡತನ ಅಂತಂದ್ರೆ ಈ ನಿರುದ್ಯೋಗ ನಿರ್ಮೂಲನೆ ಮಾಡ್ಬೋದಾ ಅಂತ?
ಖಂಡಿತ ಮಾಡ್ತಾರೆ. ಒಳ್ಳೆ ಯುವಕರಿದ್ದಾರೆ, ಒಳ್ಳೆ ಮನೆತನದಿಂದ ಬಂದಿರತಕ್ಕಂಥ ಅಭ್ಯರ್ಥಿಗಳು. MS ರಾಮಯ್ಯವರವರ ಮೊಮ್ಮಗ ಸೀತಾರಾಮ್ ರವರು 3-4 ಸಾರಿ ಸಚಿವರಾಗಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಹಾಗೂ ಈ ರಾಜ್ಯದ ಯುವ ನಾಯಕರ ಯುವ ಅಧ್ಯಕ್ಷರಾಗೂ ಸಹ ಕೆಲಸ ಮಾಡಿದ್ದಾರೆ ಲಕ್ಷ್ಮೀರಾಮಯ್ಯವರು. ತುಂಬಾ ರಾಜಕೀಯದ ಹಿನ್ನೆಲೆ ಇದೆ, ಅನುಭವ ಇದೆ. ಖಂಡಿತವಾಗ್ಲೂ ಬರುವಂತ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಘಂಟಾಘೋಷವಾಗಿ ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಜನ ಏನ್ ಮಾತಾಡ್ಕೊಂತಾರೆ ಅಂತಂದ್ರೆ ಇವರು ಗೆಲ್ಲ ತನಕ ಮತ್ತೆ ಬರೀ ಆಶ್ವಾಸನೆಗಳು ಕೊಡೋದಾಗೋಯ್ತು, ಆದ್ರೆ ಗೆದ್ದಾದ್ಮೇಲೆ ಯಾರೂ ಕಡೆ ಈ ಜನಸಾಮಾನ್ಯರ ಕಡೆ ಮುಖ ನೋಡಲ್ಲ ಅಂತ ಹೇಳ್ತಾರೆ. ತಮ್ಮ ಅಭಿಪ್ರಾಯ ಏನು ಸರ್?
ಈಗ ಇದು ಸುಳ್ಳು, ಇದು ಹೇಳ್ತಕ್ಕಂಥ ವಿಚಾರ, ಇದು ಸತ್ಯಕ್ಕೆ ದೂರವಾದಂತ ವಿಚಾರ. ನಾವು ಇವತ್ತೇನ್ ನಮ್ಮ ರಾಜ್ಯ ಸರ್ಕಾರ 5 ವರ್ಷದ ಹಿಂದೆ ಏನ್ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿ ಏನೇನ್ ಗ್ಯಾರಂಟಿಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನ 5 ಗ್ಯಾರಂಟಿಯು ಸಹ ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ಹಾಗೂ ಹಿಂದೆ ಈಗ ಕೇಂದ್ರದಲ್ಲೂ ಸಹ 25 ಗ್ಯಾರಂಟಿಯನ್ನು ನಾವು ಕೇಂದ್ರ ಸರ್ಕಾರದವರು ಇವತ್ತು ಜಾರಿ ಮಾಡಿದ್ದಾರೆ. ಖಂಡಿತ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ, ಈ ಎಲ್ಲ ಆಶ್ವಾಸನೆಗಳು ಸಹ ಈಡೇರುತ್ತೆ ಅಂತ ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಈ 10 ವರ್ಷದಲ್ಲಿ ನಮ್ಮ ಸೋಂಪುರ ಹೋಬಳಿಯಲ್ಲೂ ಸಹ ಈ ಜನಸಂಖ್ಯೆಯನ್ನ ನಾವು ಮೊದಲನೇ ಬಾರಿ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಚ್ಛೆಪಡ್ತೀವಿ. ನನ್ನ ಹೆಸರು ಕಲೀಮುಲ್ಲಾ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು.